ಪ್ಲಾಸ್ಟಿಕ್ ತೊಟ್ಟೆ ಬದಲಿಗೆ ಬಾಳೆ ಎಲೆ, ಕೋಕೋಪೀಟ್ ಬದಲಿಗೆ ಮರದ ಹುಡಿ.
ಇದು ಯಾಕೆ ನಾನು ನಿಮಗೆ ಹೇಳ್ತೇನೆ ಅಂದರೆ, ಕೆಲವರಿಗೆ ಸ್ವಲ್ಪ ಆದರೂ ಇದರಿಂದ ಯೂಸ್ ಆಗ್ ಆಗಬಹುದು ಅಂತ ಅಂದ್ಕೊಳ್ತೇನೆ. ಯಾಕೆಂದರೆ ನಾವು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡೋದು. ಓದ್ತಾ ಕೂತ್ಕೊಂಡ್ರೆ ಟೈಮ್ ಸಾಕಾಗಲಿಕ್ಕಿಲ್ಲ, ಅಷ್ಟು ವೆರೈಟಿ ಆಗಿದೆ ಗೆಡ್ಡೆಗಳು.
ನೋಡಿರ್ಬೋದು.
<laughs> ನೋಡಿದ್ದೀರಿ ಕಾಣಬೇಕು. ಅದಕ್ಕೆ ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಜಾನ್, ಮನ್ವಿತಾ, ನಾನು ಮಂಗಳೂರಿಗೆ ಹೊರಟಿದ್ದೇವೆ. ಎಲ್ಲಿಗೆ ಹೋಗ್ತಾ ಇವೆ ಅಂತೇಳಿ ಅಲ್ಲಿಗೆ ಹೋದ್ಮೇಲೆ ನಿಮಗೆ ನಾನು ತೋರಿಸ್ತೇನೆ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಇವಾಗ ಹೋಗೋಣ. ನೋಡಿ, ಇವಾಗ ನಾವು ಬಿಕರ್ನಕಟ್ಟೆ ಚರ್ಚಿಗೆ ರೀಚ್ ಆದೆವು. ಚರ್ಚಿನ ಗೋದಲಿ ನೋಡಿ. ಚರ್ಚಿಗೆ ಹೋಗಿ ಪ್ರೇಯರ್ ಮಾಡಿ ಇವಾಗ ವಾಪಸ್ ಹೋಗ್ತಾ ಇದ್ದೇವೆ. ಇವಾಗ ನಾವು ಸಂಘನಿಕೇತನಕ್ಕೆ ಬಂದಿದ್ದೇವೆ.
ಎಂತದಲ್ಲ ರಿಕ್ಷಾ.
ಇಲ್ಲಿ ಗೆಡ್ಡೆ ಗೆಣಸು ಹಾಗೂ ಸೊಪ್ಪುಗಳ ಮೇಳ ನಡೀತಾ ಇದೆ, ಅದನ್ನು ನೋಡ್ಕೊಂಡು ಹೋಗೋಣ ಅಂತೇಳಿ ಸಂಘನಿಕೇತನಕ್ಕೆ ಬಂದಿದ್ದೇವೆ.
ಮೇಳ ನಡೀತಿರೋದು ಫೋರ್ತ್ ಫ್ಲೋರಲ್ಲಿ, ಹಾಗಾಗಿ ನಾವು ಸ್ಟೆಪ್ ಹತ್ತಿಕೊಂಡು ಹೋಗ್ತಾ ಇದ್ದೇವೆ. ಏನ್
ಮನೋಜ್
ಎಲ್ಲ ಒಂದೇ ಟೈಪ್ ಇದ್ದು.
ಹಾಗೂ ನಮ್ಮ ಕಿರುಕಾಣಿಕೆಯನ್ನು ನೀಡ್ತಾ ಇದ್ದೇವೆ. ಲೋಕೇಶ್ ಪಿ ಕೆ, ಪ್ರಜ್ವಲ್,
ಕಾಲ
ಕೃತಿಕಾ,
ಪೂರ ಕಲಿದಲ್ಲ.
ಅಶ್ವಿತಾ,
ಇದೆಂತದು?
ದೀಕ್ಷಿತಾ,
ಇಲ್ಲಿ ಸ್ಟೇಜಲ್ಲಿ ಪ್ರೋಗ್ರಾಮ್ ನಡೀತಾ ಇದೆ.
ಹಂಸಿತಾ,
ಇದು ನೋಡಿ ನೀಲಿ ಹಳದಿ ಅಂತೆ, ಬ್ಲೂ ಟರ್ಮರಿಕ್ ನೋಡಿ ಈ ತರ
ಬ್ಲೂ ಟರ್ಮರಿಕ್.
ಸುಕನ್ಯಾ.
ಇದೆ. ಹೆಚ್ಚಾಗಿ ನಾವು ನೋಡಿದ್ದು ಹಳದಿ ಟರ್ಮರಿ ಅಲ್ವಾ, ಇದು ನೋಡಿ ಬ್ಲೂ ಈ ತರ ಇದೆ.
ಭಗವಂತನ ಆಶೀರ್ವಾದದೊಂದಿಗೆ ಮಕ್ಕಳಿಗೆ ವೇದಿಕೆಗಳು ಸಿಗಲಿ ಅಂತ ಹಾರೈಸ್ತಾ ಇದ್ದೇವೆ.
ಇಲ್ಲಿ ಕೆಲವೆಲ್ಲ ಗೆಡ್ಡೆ ಗೆಣಸಿದೆ. ಬೊನ್ಸಾಯಿ ನೋಡಿ, ಬೊನ್ಸಾಯಿ ನುಗ್ಗೆಯ ಗಿಡ,
ಇವರಿಗೆ ನೃತ್ಯವನ್ನು ಕಲಿಸಿದ ಇವರ ಗುರುಗಳಾದ ಪ್ರಕಾಶ್ ವೇದಿಕೆಗೆ ಬರಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ.
ದೊಡ್ಡ ದೊಡ್ಡ ಗೆಡ್ಡೆ ನೋಡಿ. ಜಾನ್ ಮತ್ತು ಮನ್ವಿತ ಅಲ್ಲಿ ಏನೋ ನೋಡ್ತಾ ಇದ್ದಾರೆ. ಕೆಸುವಿನ ಗೆಡ್ಡೆ ನೋಡಿ, ದೊಡ್ಡ ಕೆಸುವಿನ ಗೆಡ್ಡೆ ಇದು. ದೊಡ್ಡ ಸೈಜ್ ಇದ್ದು ಕೆಸುವಿನ ಗೆಡ್ಡೆ. ಹಾಗೇನೆ ಇದು ಚಿನಿಕಾಯಿ ನೋಡಿ.
ನಮ್ಮ ಕಿರುಕಾಣಿಕೆಯನ್ನು ಕೊಟ್ಟು ಅಭಿನಂದಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಸುವರ್ಣಗಡ್ಡೆ ನೋಡಿ ಎಷ್ಟು ದೊಡ್ಡದಿದೆ.
ಗ್ರೂಪ್ ಫೋಟೋವನ್ನು ತೆಗೆದುಕೊಳ್ಳುವ ನಮ್ಮ ಬಳಗದ ಸದಸ್ಯರು ವೇದಿಕೆಗೆ ಬರಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಹಾಗೇನೆ ಮರಗೆಣಸು.
ನಮ್ಮ ಸಾವಯವ ಕೃಷಿಕ ಗ್ರಾಹಕ ಬಳಗದ ಅಧ್ಯಕ್ಷರು
ವಿವಿಧ ಥರದ ಗೆಡ್ಡೆಗಳಿವೆ ನೋಡಿ.
ಸರ್ ಜಿ ಆರ್ ಪ್ರಸಾದ್ ಅವರು ಹಾಗೂ ಸಾವಯವ ಕೃಷಿಕ ಗ್ರಾಹಕ ಬಳಗದ ಸಾವಯವ ಬಳಗದ ಎಲ್ಲ ಕಾರ್ಯಕರ್ತರು ಕೂಡ ಸ್ಟೇಜಿಗೆ ಆಗಮಿ ಆಗಮಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಮಕ್ಕಳೊಂದಿಗೆ ಒಂದು ಗ್ರೂಪ್ ಫೋಟೋವನ್ನು ತೆಗೆದುಕೊಳ್ಳೋಣ.
ವಿವಿಧ ಥರದ ಅರಸಿನ ಇದು ಕೋಡು ನೋಡಿ, ಒಂದೊಂದಕ್ಕೆ ಒಂದೊಂದು ಹೆಸರಿದೆ. ಇದು ಬೆಟ್ಟದ ಶುಂಠಿ, ಹಾಗೆಯೇ ವಿವಿಧ ಥರದ ಶುಂಠಿಗಳು.
ಸುವರ್ಣಗಡ್ಡೆ ಅಲ್ಲಲ್ಲ?
पाताल कुमड़ा बोलते हैं सर।
ಹ್ಮ್ ಎದಕ್ಕಿದು ಎದಕ್ಕಿದು ಹಿಂದಿ में क्या करना है इससे?
हाँ, इस इसको एक मेडिसिन है, उसको आ, खाने से उसको काट कर सुखा देना, पाउडर बना देना, पाउडर बना के वो दूध से मिलाकर खा सकते हैं।
पंद्रह फुट अंदर होता है।
ಇದು ಸ್ಕ್ವೇರ್ ಟೈಪ್ ಇರುತ್ತೆ, ಕೆಳಗಿನ ಹೋಗುತ್ತೆ ಮೇಲೆ.
ವಿವಿಧ ಥರದ ಗೆಡ್ಡೆಗಳು, ಎಲ್ಲದಕ್ಕೂ ಒಂದೊಂದು ಹೆಸರಿದೆ. ಆದರೆ ಇದನ್ನು ಓದ್ತಾ ಕೂತ್ಕೊಂಡ್ರೆ ಟೈಮ್ ಸಾಕಾಗಲಿಕ್ಕಿಲ್ಲ, ಅಷ್ಟು ವೆರೈಟಿ ಆಗಿದೆ ಗೆಡ್ಡೆಗಳು. ಇಲ್ಲಿ ನೋಡಿ ಎಷ್ಟೆಷ್ಟು ದೊಡ್ಡದು ಗೆಡ್ಡೆಗಳು.
ಪ್ರಶ್ನೆ ಇದೆ. ನಮ್ಮಲ್ಲಿ ಸೆಂಟರ್ ಆಫ್ ಅಂತ ಹೇಳ್ತೇವೆ. ಬಳ್ಳಿಗಳ ಮೂಲ ಯಾವುದು? ನಾವು ವಿದೇಶದಿಂದ ಕೂಡ ಬಂದು ಇಲ್ಲಿ ನಮ್ಮೊಟ್ಟಿಗೆ ನಮ್ಮ ಜೀವನದೊಟ್ಟಿಗೆ ಬೆಸೆದು ಹೋಗುವಂತಹ ಕೆಲವು ಸಸ್ಯಗಳು. ಸುವರ್ಣಗೆಡ್ಡೆ ಅದು ಹೇಗೆ ಅಂತ ಸ್ವಲ್ಪ ಅದರ ಅಂದಾಜು ಉಂಟಾ, ಏನು ಅಂತ? ನಾವು ಮನೇಲಿ ಬೆಳೆದಿದ್ದೇವೆ. ಇದೆ. ಎಲ್ಲರೂ ಒಂದು ಉತ್ತರ ಕೊಡ್ತಾ ಇದ್ದಾರೆ.
ಇದರಿಂದ ಜ್ಯೂಸ್ ತೆಗೆಯೋದಾ?
ಮೊದಲಿಗೆ ಇವರು ಉತ್ತರ ಕೊಟ್ಟರು. ಶುಂಠಿ.
ನಾವು ಬಿಸಾಡ್ತಾ ಇದ್ದೇವೆ ಇದನ್ನು ಕಂಗಿನ ಮರದಲ್ಲಿ ಅದು.
ಶುಂಠಿ ಭಾರತದ್ದೇ ಆಗಿದೆ. ಸ್ಕೂಲ್, ಕಾಲೇಜ್, ಪಿ ಯು ಸಿಯಲ್ಲಿ ಓದುವಂತವರು ಯಾರಾದ್ರೂ ಇದ್ದೀರಾ?
ಹನುಮಸ್ತ ಇದರಿಂದ ಜ್ಯೂಸ್ ಮಾಡಿ ಕುಡಿತಾರಂತೆ. ಹಾಗೆ ಇಲ್ಲಿ ಜ್ಯೂಸ್ ಎಲ್ಲ ರೆಡಿ ಮಾಡ್ಯಾರ.
ಮಾಡಿ ಪೌಡರ್ ಮಾಡಿ ಇಟ್ಕೊಳ್ಬೋದು. ಅದು ನೀವು ಕಷಾಯ ಥರ, ಈ ನಾವು ಕಷಾಯ.
ಅಂದರೆ ಇದರದ್ದು ಪೌಡರ್ ಕೂಡ ಮಾಡಿ ಕಷಾಯ ಮಾಡ್ಲಿಕ್ಕೆ ಆಗ್ತದೆ ಅಂತೆ ನೋಡಿ. ಹನುಮಸ್ತ ಅಂದರೆ ನಮ್ಮ ನಮ್ಮ ಅಡಿಕೆ ಮರದಲ್ಲೆಲ್ಲ ಇರ್ತದೆ, ನಾವೆಲ್ಲ ಎಸೆಯುವುದು, ಅದನ್ನು ತೆಗೆದು ತಂದಿಟ್ಟು ನೋಡಿ ಅದರ ಹುಡಿ ಎಲ್ಲ ಮಾಡುದು.
ಈ ಮೇಳದ ಬಗ್ಗೆ ಒಂದೆರಡು ಮಾತು ಹೇಳ್ಬೋದು. ನಿಮ್ಗೆ ಇದು ಏನ್ ಮಾಡ್ತಾ ಇದ್ದೀರಿ ಇಲ್ಲಿ?
ಯಾವುದು ಇದಾ?
ಏನಾದ್ರೂ ಗ್ರಾಹಕರಾಗಿ ಇಲ್ಲಿ ಬಂದು
ಎಷ್ಟು ಬೇಕು ಸರ್? ಪೌಡರ್ ಮಾಡುದು, ಕ್ಲೀನ್ ಮಾಡಿ ಡೈರೆಕ್ಟ್ ಪೌಡರ್.
ಹನುಮಸ್ತ ಅಂತ ನೋಡಿ.
ಇದು ಯಾವುದು ಗಡ್ಡೆ?
ಕಾರ್ಯಕ್ರಮ ಎಲ್ಲ ಜಾಸ್ತಿ ಆಗ್ಬೇಕು. ಅದಕ್ಕೆ ಯೂತ್ಸ್ ಎಲ್ಲ ಸಪೋರ್ಟ್ ಮಾಡ್ಬೇಕು. ಪ್ರೋಗ್ರಾಮ್ ಎಲ್ಲ ಅಟೆಂಡ್ ಮಾಡಿದ್ರೆ ಹಾ ಗೆಡ್ಡೆಗೆಣಸು ಪರಿಚಯ ಎಲ್ಲ ಗೊತ್ತಾಗ್ಬೋದು.
ನೆಲದ ನಿಧಿ ಗೆಡ್ಡೆಗೆಣಸು ಆರೋಗ್ಯ ಅಭಿವೃದ್ಧಿ. ನೋಡಿ, ಇದು ಸಂಘನಿಕೇತನ ಹಾಲ್. ನಾನು ಫಸ್ಟ್ ಟೈಮ್ ಈ ಹಾಲ್ ಬರ್ತಿರೋದು, ಹೇಳಿದ ಮಾತ್ರ ಕೇಳಿದ್ದೇನೆ. ತುಂಬ ದೊಡ್ಡ ಹಾಲ್ ನೋಡಿ. ಇಲ್ಲಿ ಇದು ನರ್ಸರಿ ವಿಭಾಗ, ವಿವಿಧ ಗಿಡಗಳೆಲ್ಲ ಇವೆ. ಗೆಡ್ಡೆಗೆಣಸು ಮೇಳ ನೋಡಿ ಆಯಿತು. ಇನ್ನು ಕರಾವಳಿ ಉತ್ಸವಕ್ಕೆ ಒಂದು ಹೋಗಿ ವಿಸಿಟ್ ಮಾಡಿ ಅಲ್ಲಿಂದ ಮತ್ತೆ ಮನೆಗೆ ಹೋಗೋದು. ಧನ್ಯವಾದಗಳು. ನಾವು ಕರಾವಳಿ ಉತ್ಸವ ನೋಡಲಿಕ್ಕೆ ಅಂತ ಹೋದೆವು. ಆದರೆ ನಾವು ತ್ರೀ ತರ್ಟಿಗೆ ರೀಚ್ ಆದ ಕಾರಣ ಅಲ್ಲಿ ಕೌಂಟರ್ ಓಪನ್ ಆಗಿರಲಿಲ್ಲ. ಹಾಗೆಯೇ ನಾಲ್ಕು ಗಂಟೆಗೆ ಓಪನ್ ಆಗುದಿತ್ತು. ಅಷ್ಟೊತ್ತಿಗೆ ಅಲ್ಲಿ ತುಂಬಾ ಜನ ಸೇರಿದರು. ಹಾಗಾಗಿ ನಾವು ಮತ್ತೆ ವೆಯ್ಟ್ ಮಾಡಲಿಕ್ಕೆ ಅಲ್ಲಿ ನಿಲ್ಲಿಲ್ಲ, ವಾಪಸ್ ಮನೆಗೆ ಬಂದೆವು, ಇನ್ನೊಂದು ಸಾರಿ ಹೋಗೋಣ ಅಂತೇಳಿ. ಹಾಗೆ ನೋಡಿ, ಎಂಟ್ರೆನ್ಸ್ ಭಾಗ ಈ ಥರ ಇದೆ. ಇವಾಗ ಬೆಳಗಿನ ಕೆಲವೆಲ್ಲ ಕೆಲಸ ಆಯಿತು. ಹಾಗೆ ಇನ್ನು ಇವಾಗ ನಾನು ಅಡುಗೆ ಮಾಡ್ತೇನೆ. ಇವತ್ತು ನಾನು ಕಳ್ಳಿಗೆ ಇದೆ, ಕಳ್ಳಿಗೆದು ಒಂದು ಪದಾರ್ಥ ಮಾಡ್ತೇನೆ. ಈ ವರ್ಷದ ಮೊದಲ ಕಳ್ಳಿಗೆ ಪದಾರ್ಥ ಅಂತ ಹೇಳ್ಬೋದು. ನಮಗೆ ನೇಬರ್ ಮನೆಯವರು ಕೊಟ್ಟಿದ್ದಾರೆ. ಹಾಗೆ ಕಡಲೆ ಹಾಕಿ ಒಂದು ಪಲ್ಯ ಮಾಡೋಣ ಅಂತೇಳಿ ಇವಾಗ ಅದಕ್ಕೆ ಬೇಕಾದ ಮಸಾಲವನ್ನೆಲ್ಲ ರೆಡಿ ಮಾಡಬೇಕು. ಹಾಗೆಯೇ ಮೊದಲಿಗೆ ನಾನು ಕಡಲೆಯನ್ನು ಬೇಯಿಸಲಿಕ್ಕೆ ಇಡ್ತೇನೆ. ಕಡಲೆಯನ್ನು ಬೇಯಿಸಲಿಕ್ಕೆ ಇಟ್ಟಾದಮೇಲೆ ಮತ್ತೆ ಮಸಾಲವನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ. ಆಮೇಲೆ ಗುಜ್ಜೆಗಳಿಗೆ ಕಟ್ ಮಾಡಿ ಬೇಯಿಸಲಿಕ್ಕೆ ಇಡ್ತೇನೆ. ಯಾಕೆಂದರೆ ಕಳ್ಳಿಗೆ ಸ್ವಲ್ಪ ಬೇಗನೆ ಬೇಯ್ತದೆ. ಹಾಗಾಗಿ ಇವಾಗ ಮೊದಲಿಗೆ ಕಡಲೆಯನ್ನು ನೆನೆ ಹಾಕಿದ್ದೇನೆ. ಅದನ್ನು ಇವಾಗ ಕುಕ್ಕರಲ್ಲಿ ಹಾಕಿ ಬೇಯಿಸಲಿಕ್ಕೆ ಇಡ್ತೇನೆ. ಇವಾಗ ಕಡಲೆ ಚೆನ್ನಾಗಿ ನೆಂದಿದೆ. ಇವಾಗ ಒಂದು ಕುಕ್ಕರಲ್ಲಿ ಹಾಕಿದ್ದೇನೆ. ಅದಕ್ಕೆ ಬೇಕಾದ ನೀರನ್ನು ಹಾಕ್ತೇನೆ.
ಬೇಕಾದಷ್ಟು ಉಪ್ಪನ್ನು ಕೂಡ ಹಾಕ್ತೇನೆ. ಇವಾಗ ಕುಕ್ಕರಲ್ಲಿ ಹಾಕಿ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಒಂದು ಐದು ವಿಷಲ್ ತೆಗಿತೇನೆ. ಕೆಲವೊಮ್ಮೆ ಐದು ಕೂಡ ಸಾಕಾಗೋದಿಲ್ಲ, ಸ್ವಲ್ಪ ಸಾಫ್ಟಾಗಿ ಬೇಯಬೇಕೆಂದರೆ ಸ್ವಲ್ಪ ಜಾಸ್ತಿ ತೊಗೊಳ್ಬೇಕಾಗ್ತದೆ. ಹಾಗೆ ಇವಾಗ ಐದು ವಿಷಲ್ ತೆಗೆದು ಮತ್ತೆ ನಾನು ಆಫ್ ಮಾಡ್ತೇನೆ. ಇವಾಗ ಮಸಾಲಕ್ಕೆ ಬೇಕಾದ್ದನ್ನೆಲ್ಲ ರೆಡಿ ಮಾಡಿದ್ದೇನೆ. ಇಲ್ಲಿ ಒಂದು ತೆಂಗಿನಕಾಯಿಯ ಅರ್ಧ ಭಾಗವನ್ನು ತುರಿದು ತಗೊಂಡಿದ್ದೇನೆ. ಸ್ವಲ್ಪ ಹುಣಸೆಹಣ್ಣು, ನಾಲ್ಕು ಬೆಳ್ಳುಳ್ಳಿ ಎಸಳು, ಒಂದು ನೀರುಳ್ಳಿ, ಅರ್ಧ ಟೀ ಸ್ಪೂನ್ ಅರಸಿನ, ಆರು ಮೆಣಸು. ಮೆಣಸು ನಾನಿಲ್ಲಿ ಕಡಿಮೆ ತೊಗೊಂಡಿದ್ದೇನೆ, ಯಾಕೆಂದರೆ ಕಳ್ಳಿಗೆ ಪದಾರ್ಥಕ್ಕೆ ಮೆಣಸು ಜಾಸ್ತಿ ಒಳ್ಳೆಯದಾಗೋದಿಲ್ಲ. ಹಾಗಾಗಿ ಆರು ಮೆಣಸು ತೊಗೊಂಡಿದ್ದೇನೆ. ಒಂದು ಟೇಬಲ್ ಸ್ಪೂನ್ ಕೊತ್ತಂಬರಿ ಕಾಳು, ಒಂದು ಟೀ ಸ್ಪೂನ್ ಜೀರಿಗೆ, ಅರ್ಧ ಟೀ ಸ್ಪೂನ್ ಆಗುವಷ್ಟಿಲ್ಲಿ ಸಾಸಿವೆಯನ್ನು ತೊಗೊಂಡಿದ್ದೇನೆ. ಇವಾಗ ನಾನು ಇದನ್ನು ಗ್ರೈಂಡ್ ಮಾಡ್ತೇನೆ. ನೋಡಿ, ಇವಾಗ ಮಸಾಲ ಗ್ರೈಂಡ್ ಮಾಡಿ ಆಯಿತು. ಹಾಗೆಯೇ ಮಸಾಲವನ್ನು ನೈಸಾಗಿ ಗ್ರೈಂಡ್ ಮಾಡಬೇಕು ಅಂತಿಲ್ಲ, ಈ ಥರ ತರಿ ತರಿಯಾಗಿ ಗ್ರೈಂಡ್ ಮಾಡಿದರೆ ಸಾಕು. ನೋಡಿ, ಇಷ್ಟು ದೊಡ್ಡದಿದೆ ಗುಜ್ಜೆ ಕಳ್ಳಿಗೆ. ಇವಾಗ ಇದನ್ನು ಕಟ್ ಮಾಡಿ ರೆಡಿ ಮಾಡ್ತೇನೆ. ಅಷ್ಟೊತ್ತಿಗೆ ಕಡಲೆ ಕೂಡ ಬೇಯ್ತದೆ. ನೋಡಿ, ಸ್ವಲ್ಪ ಬೆಳೆದಿದೆ. ಇವಾಗ ಬೇಗನೆ ಕಟ್ ಮಾಡಿ ಎಲ್ಲ ರೆಡಿ ಮಾಡ್ತೇನೆ. ನೋಡಿ, ಇದನ್ನು ಕಟ್ ಮಾಡಿ ಆಯಿತು. ಸ್ವಲ್ಪ ದೊಡ್ಡ ಪೀಸಾಗಿ ಕಟ್ ಮಾಡಿದ್ದೇನೆ, ಯಾಕೆಂದರೆ ಈ ಕಳ್ಳಿಗೆ ಸ್ವಲ್ಪ ಬೆಳೆದಿದೆ, ಹಾಗಾಗಿ ನಾನು ಸಪೂರವಾಗಿ ಕಟ್ ಮಾಡಲಿಕ್ಕೆ ಹೋಗಲಿಲ್ಲ. ಈ ಥರ ಪೀಸ್ ಮಾಡಿದ್ದೇನೆ. ಸ್ವಲ್ಪ ಕಟ್ಟಿಗೆ ಇದೆ, ಅದನ್ನು ಕಟ್ ಮಾಡಿ ತುಂಡು ತುಂಡು ಮಾಡ್ತಾ ಇದ್ದಾರೆ, ಅಂದರೆ ದೊಡ್ಡದು. ನೋಡಿ, ಇವಾಗ ಕಡಲೆ ಬೆಂದಿದೆ. ಇದರಲ್ಲೇ ನಾನು ಕಳ್ಳಿಗೆಯನ್ನು ಹಾಕಿ ಇದರಲ್ಲೇ ನಾನು ಗುಜ್ಜೆ ಕಳ್ಳಿಗೆಯನ್ನು ಹಾಕಿ ಬೇಯಿಸ್ತೇನೆ. ಅಂದರೆ ಎರಡು ವಿಷಲ್ ಮತ್ತೆ ಎಕ್ಸ್ಟ್ರಾ ತೆಗಿತೇನೆ. ನೋಡಿ, ಇವಾಗ ಕಡಲೆ ಬೆಂದಿದೆ. ಅದಕ್ಕೆ ಹಾಕ್ತೇನೆ ನಾನು ಈ ಕಟ್ ಮಾಡಿದ ಕಳ್ಳಿಗೆಯ ತುಂಡುಗಳನ್ನು. ಇವಾಗ ಇದಕ್ಕೆ ಬೇಕಾದಷ್ಟು ಉಪ್ಪನ್ನು ಕೂಡ ಹಾಕಿದೆ. ಹಾಗೆಯೇ ಸ್ವಲ್ಪ ನೀರನ್ನು ಕೂಡ ಹಾಕ್ತೇನೆ. ಇನ್ನೊಂದು ಎರಡು ವಿಸಿಲ್ ಕೂಗಿಸ್ತೇನೆ. ನೋಡಿ, ಇವಾಗ ಈ ಕಳ್ಳಿಗೆ ಚೆನ್ನಾಗಿ ಬೆಂದಿದೆ. ಇನ್ನು ಇದಕ್ಕೆ ನಾನು ಮಸಾಲವನ್ನು ಹಾಕ್ತೇನೆ. ಇವಾಗ ಇದನ್ನು ನಾನು ಇವಾಗ ಇದನ್ನು ನಾನು ಒಂದು ಇವಾಗ ಇದನ್ನು ನಾನು ಒಂದು ಮಣ್ಣಿನ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ತೇನೆ. ಇವಾಗ ನಾನು ಇದಕ್ಕೆ ಮಸಾಲವನ್ನು ಹಾಕ್ತೇನೆ. ನೋಡಿ, ಈ ಥರ ದಪ್ಪವಾಗಿ ಮಾಡಿಟ್ಟಿದ್ದೇನೆ, ತೆಳು ಮಾಡೋದಿಲ್ಲ, ಇಷ್ಟೇ ಸಾಕು. ಇನ್ನು ಇದಕ್ಕೆ ಒಂದು ಚೆನ್ನಾಗಿ ಕುದಿ ಬರಬೇಕು. ನೋಡಿ, ಇವಾಗ ಪದಾರ್ಥ ಕೂಡ ಚೆನ್ನಾಗಿ ಕುದೀತಾ ಇದೆ. ಇನ್ನು ಇದಕ್ಕೆ ಒಂದು ಒಗ್ಗರಣೆಯನ್ನು ಹಾಕ್ತೇನೆ.
ನೋಡಿ, ಇನ್ನು ಇದು ಕುದಿದದ್ದು ಸಾಕು. ಇದಕ್ಕೆ ನಾನು ಒಗ್ಗರಣೆಯನ್ನು ಹಾಕ್ತೇನೆ. ಒಗ್ಗರಣೆಗೆ ಇಲ್ಲಿ ಎಣ್ಣೆ, ಬೆಳ್ಳುಳ್ಳಿ, ಕರಿಬೇವು ಹಾಗೂ ಹಿಂಗನ್ನು ಹಾಕಿದ್ದೇನೆ. ಇವಾಗ ನೋಡಿ, ಈ ವರ್ಷದ ಮೊದಲ ಪದಾರ್ಥ ರೆಡಿ ಆಯಿತು. ಅಂದರೆ ಗುಜ್ಜೆ ಕಳ್ಳಿಗೆಯ ಮೊದಲ ಪದಾರ್ಥ ಈ ವರ್ಷದ್ದು. ಕಳ್ಳಿಗೆ ಸ್ವಲ್ಪ ಬೆಳೆದ ಕಾರಣ ನನಗೆ ತುಂಬ ಡ್ರೈ ಆಗಿ ಮಾಡಲಿಕ್ಕೆ ಸರಿಯಾಗಲಿಲ್ಲ, ಹಾಗಾಗಿ ಈ ಥರ ಮಾಡಿದ್ದೇನೆ ಗಸಿ ಗಸಿಯಾಗಿ. ಇನ್ನು ಇದನ್ನು ಕೆಳಗಿಡ್ತೇನೆ. ಇವಾಗ ಮಧ್ಯಾಹ್ನದ ಅಡಿಗೆ ರೆಡಿ ಆಯಿತು, ಅನ್ನ ಕೂಡ ಆಯಿತು, ಅದೇ ರೀತಿ ಕಳ್ಳಿಗೆ ಪದಾರ್ಥ ಕೂಡ ಆಯಿತು. ನೋಡಿ, ಇಲ್ಲಿ ಒಂದು ತರಕಾರಿ ಬೀಜವನ್ನು ಮೊಳಕೆ ಬರಿಸಲಿಕ್ಕೆ ಈ ಥರದ ಸಣ್ಣ ಸಣ್ಣ ಒಂದು ತೊಟ್ಟೆಯನ್ನು ಮಾಡ್ತಾ ಇದ್ದಾರೆ. ಇದು ತೊಟ್ಟೆ ಯಾವುದರಿಂದ ಮಾಡಿದ್ದು ಅಂದರೆ ಬಾಳೆ ಎಲೆಯಿಂದ. ನೋಡಿ, ಈ ಥರ ಮಾಡಿ, ಅಂದರೆ ಜಸ್ಟ್ ಮೊಳಕೆ ಬರಿಸಲಿಕ್ಕೆ ಮಾತ್ರ. ನೆಲದಲ್ಲಿ ಮೊಳಕೆ ಬರಿಸಲಿಕ್ಕೆ ಹಾಕಿದರೆ ಇರುವೆ ಎಲ್ಲ ತಿಂದು ಮುಗಿಸ್ತದೆ. ಹಾಗಾಗಿ ಈ ಥರ ಮಾಡಿ ಹಾಕಿದರೆ ಮೊಳಕೆ ಬಂದ ಮೇಲೆ ನೆಡ್ಬೋದು ಅಂತೇಳಿ. ಪ್ಲಾಸ್ಟಿಕ್ಕಲ್ಲಿ ಹಾಕಿದರೆ ಪ್ಲಾಸ್ಟಿಕ್ಕನ್ನು ಕಟ್ ಮಾಡಿ ನಾವು ನೆಡಬೇಕಾಗ್ತದೆ. ಇದೆಲ್ಲ ಆದರೆ ಹೀಗೇ ಮಣ್ಣಲ್ಲಿ ಇಡ್ಬೋದು, ಯಾಕೆಂದರೆ ಇದು ಕೊಳೀತದೆ ಮತ್ತೆ. ನೋಡಿ, ಇದು ಜಾನ್ ಅವರದ್ದು ಐಡಿಯಾ ಅಲ್ವಾ? ಏನು ಹೇಳ್ತೀರಾ?
ಹಾಗೆ ಅನ್ಬಹುದು ಸದ್ಯಕ್ಕೆ.
ಹ್ಞೂ, ನಿಮ್ಮದೊಂದು ಹೊಸ ಐಡಿಯಾ ಅಲ್ವಾ? ನೋಡಿದ್ರಾ ಯೂಟ್ಯೂಬಲ್ಲಿ ಎಲ್ಲಾದರೂ ಸ್ವಲ್ಪ ಟ್ರಿಕ್ಸ್? ಇಲ್ಲ,
ನೋಡಿರ್ಬೋದು,
<laughs> ನೋಡಿದ್ದೀರಿ ಕಾಣಬೇಕು, ಅದಕ್ಕೆ ನಿಮಗೆ ಗೊತ್ತಾಯಿತು ಈ ಥರದ ಟ್ರಿಕ್ಸ್ ಅಲ್ವಾ?
ನನಗೆ ಅಷ್ಟು ತಲೆಯಲ್ಲಿ ಉಂಟು.
ಇದು ಯಾಕೆ ನಾನು ನಿಮಗೆ ಹೇಳ್ತೇನೆ ಅಂದರೆ, ಕೆಲವರಿಗೆ ಸ್ವಲ್ಪ ಆದರೂ ಇದರಿಂದ ಯೂಸ್ ಆಗ್ ಆಗಬಹುದು ಅಂತ ಅಂದ್ಕೊಳ್ತೇನೆ. ಯಾಕೆಂದರೆ ನಾವು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡೋದು. ಹಾಗೆಯೇ ಇದನ್ನು ನೋಡಿ ಇನ್ನು ಕೆಲವರಿಗೆ ಕೆಲವೊಂದು ಐಡಿಯಾಸ್ ಎಲ್ಲ ಬರ್ತದಲ್ವ, ಹಾಗಾಗಿ ನಾನು ಈ ವಿಡಿಯೋವನ್ನು ಮಾಡ್ತಿರೋದು. ನೋಡಿ, ನಿಜವಾಗಿ ಇದು ಒಳ್ಳೆಯದು. ನಮಗೆ ಮಣ್ಣನ್ನೆಲ್ಲ ತೆಗಿಬೇಕು ಅಂತಿಲ್ಲ, ಹೀಗೇ ಇದನ್ನು ಮಣ್ಣಿನೊಳಗೆ ಇಡ್ಬೋದು. ನಮ್ಮ ಹೌದು, ಪ್ಲಾಸ್ಟಿಕ್ ಬಳಕೆ ಮಾಡೋದು ಉಳಿತಾಯವಾಗ್ತದೆ.
ಪ್ಲಾಸ್ಟಿಕ್ ಬಳಕೆ ಉಳಿತಾಯವಾಗ್ತದೆ.
ಹಾಗೆ ಪ್ಲಾಸ್ಟಿಕ್ಕಲ್ಲಿ ನಾವು ಮೊಳಕೆ ಬರಿಸಲಿಕ್ಕೆ ಹಾಕಿದರೆ ಪ್ಲಾಸ್ಟಿಕ್ಕನ್ನು ಕಟ್ ಮಾಡಬೇಕು, ಆವಾಗ ಒಳಗಿರುವ ಅದರ ಬೇರಿಗೆಲ್ಲ ಪೆಟ್ಟಾಗ್ತದೆ ಕೆಲವೊಮ್ಮೆ. ಅದರ ಬದಲು ಈ ಥರ ಒಳ್ಳೆಯದು. ಮೊಳಕೆ ಬಂದು ಸ್ವಲ್ಪ ಸಮಯ ಆದ ಕೂಡಲೇ ಇದನ್ನೇ ಮಣ್ಣಿನೊಳಗೆ ಇಡ್ಬೋದು, ಇದು ಕೊಳೀತದೆ. ಜಾನ್ ಅವರ ಈ ಪ್ಲ್ಯಾನ್ ಸಕ್ಸಸ್ ಆಗುತ್ತಾ ಇಲ್ವಾ ಅಂತೇಳಿ. ಸಕ್ಸಸ್ ಆದರೆ ನಿಮಗೆ ಕೂಡ ಇದೇ ರೀತಿ ಮಾಡ್ಬೋದು. ಅಂದರೆ ಕೃಷಿಕರಿಗೆಲ್ಲ ಇದು ಒಂದು ಹೆಲ್ಪ್ ಆಗ್ಬೋದು. ಇದೇ ಥರ ಸಣ್ಣ ಸಣ್ಣ ಒಂದು ಐಡಿಯಾ ತಲೆಗೆ ಬಂದರೆ ಮಾಡಿ ನೋಡೋದಕ್ಕೆ ಅದಕ್ಕೇನು ಹಣ ಕೊಡಬೇಕು ಅಂತಿಲ್ಲ ಅಲ್ವಾ? ಹಾಗಾಗಿ ಇವಾಗ ಜಾನ್ ಅವರು ಮಾಡಿ ನೋಡ್ತಾ ಇದ್ದಾರೆ, ನೋಡೋಣ ಹೇಗಾಗ್ತದೆ ಅಂತೇಳಿ. ಇನ್ನು ಇದರೊಳಗೆ ಮಣ್ಣನ್ನು ತುಂಬಿಸಿ ಬೀಜವನ್ನು ಹಾಕಿದರೆ ಆಯಿತು. ಇವಾಗ ಈ ಥರದ ಒಂದು ತೊಟ್ಟೆಯನ್ನು ಮಾಡಿ ಆಯಿತು ಎಲೆಯಿಂದ. ಹಾಗೆ ಎಲೆಗೆ ಇವಾಗ ಇಲ್ಲಿ ಮಣ್ಣು ಮತ್ತು ಮರದ ಹುಡಿಯನ್ನು ಮಿಕ್ಸ್ ಮಾಡಿ ಇಟ್ಟಿದ್ದಾರೆ. ಇವಾಗ ಇದನ್ನು ಅದರೊಳಗೆ ತುಂಬಿಸುದು ನೋಡಿ.
ನಮ್ಮ ಹಿತ್ತಲಲ್ಲಿ ತುಂಬ ಇರುವೆಗಳು, ಯಾವಾಗ ನೋಡಿದರೂ ಎಲ್ಲಿ ನೋಡಿದರೂ ಇರುವೆನೇ. ಏನು ಹಾಕಿದರೂ ಮೊಳಕೆ ಬರಲಿಕ್ಕೆ ಬಿಡುವುದಿಲ್ಲ, ಎಲ್ಲವನ್ನು ತಿಂದು ಖಾಲಿ ಮಾಡ್ತದೆ. ಹಾಗಾಗಿ ಈ ಸಲ ಒಂದು ಹೊಸ ಐಡಿಯಾ, ಹೀಗೆ ಮಾಡಿದರೆ ಇರುವೆ ಬಾರದ ಹಾಗೆ ನೋಡಬಹುದಲ್ವಾ, ಹಾಗಾಗಿ ಈ ಥರ ಐಡಿಯಾ. ಇದರಲ್ಲಿ ಮರದ ಹುಡಿ ಹಾಗೂ ಸುಡುಮಣ್ಣನ್ನು ಮಿಕ್ಸ್ ಮಾಡಿ ಇಟ್ಟದ್ದು. ಕೊಕೋ ಬೀಟ್ ಇದ್ದರೆ ಅದನ್ನು ಮಿಕ್ಸ್ ಮಾಡಿದರೆ ಕೂಡ ಆಗ್ತದೆ. ಕೊಕೋ ಬೀಟ್ ಇಲ್ಲ, ಹಾಗಾಗಿ ಮರದ ಹುಡಿಯನ್ನು ಮಿಕ್ಸ್ ಮಾಡಿದ್ದು. ಈ ಐಡಿಯಾ ಯಾರಿಗೆಲ್ಲ ಇಷ್ಟ ಆಯಿತು ಹೇಳಿ, ಕಮೆಂಟ್ ಮಾಡಿ ತಿಳಿಸಿ.
ಪ್ಲಾಸ್ಟಿಕ್ ತೊಟ್ಟೆ ಬದಲಿಗೆ ಬಾಳೆ ಎಲೆ, ಕೋಕೋಪೀಟ್ ಬದಲಿಗೆ ಮರದ ಹುಡಿ.
ಯಾವುದು ಸುಲಭ ಆಗ್ತದೆ ಅದನ್ನು ನೋಡೋದಲ್ವ, ಯಾವುದು ನಮಗೆ ಅವೈಲೇಬಲ್ ಇದೆ ಅದನ್ನು. ಇವಾಗ ಮಣ್ಣನ್ನು ತುಂಬಿಸಿ ರೆಡಿ ಮಾಡಿ ಇಟ್ಟಾಯಿತು. ಇವಾಗ ಇದಕ್ಕೆ ಮಣ್ಣನ್ನು ತುಂಬಿಸಿ ಆಯಿತು. ಆದರೆ ಇನ್ನು ಇದಕ್ಕೆ ಬೀಜ ಹಾಕಬೇಕಿದ್ರೆ ಅದನ್ನು ಇವತ್ತು ಇವಾಗ ನೀರಲ್ಲಿ ನೆನೆ ಹಾಕಿದ್ದೇವೆ. ನೆನೆ ಹಾಕಿ ಅದು ನಾಳೆ ಬೆಳಿಗ್ಗೆ ಆಗುವಾಗ ಸರಿಯಾಗ್ತದೆ. ಹಾಗೆ ನಾಳೆ ಬೆಳಿಗ್ಗೆ ಇದರಲ್ಲಿ ಮೊಳಕೆ ಹಾಕೋದು. ನೆನೆ ಹಾಕಿದರೆ ಬೇಗನೆ ಮೊಳಕೆ ಬರ್ತದೆ ಅಂತೇಳಿ, ಡೈರೆಕ್ಟಾಗಿ ಹಾಕಿದರೆ ತುಂಬ ಸಮಯ ಹಿಡಿತದೆ ಅಲ್ವಾ, ಹಾಗಾಗಿ ಇವಾಗ ನೆನೆ ಹಾಕಿದ್ದೇವೆ. ಯಾರಿಗೆಲ್ಲ ಇಷ್ಟ ಆಯಿತು ಈ ಐಡಿಯಾ ಹೇಳಿ. ಹಾಗೆ ಆ ಬೀಜವನ್ನು ಮೊಳಕೆ ಬರಿಸುವ ವಿಡಿಯೋವನ್ನೆಲ್ಲ ಮುಂದಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇನೆ. ಇವಾಗ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.
ಕಮೆಂಟ್ ಮಾಡಿ.
ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್.